ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರ ವಿಷಯದ ಆನ್ಲೈನ್ ಕ್ಲಾಸ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಭಾರತದ ಗ್ರಾಮಗಳ ಸಮಸ್ಯೆಗಳ ಕುರಿತು ಚರ್ಚೆ ಮಾಡ್ತಾಯಿದ್ವಿ. ಅದರಲ್ಲಿ ಸಾಮಾಜಿಕ, ಆರ್ಥಿಕ ಈ ಒಂದು ಸಮಸ್ಯೆಗಳ ಕುರಿತು ನಾವು ಕಳೆದ ಅವಧಿಯಲ್ಲಿ ಚರ್ಚೆ ಮಾಡಿದ್ವಿ. ನಂತರ ಇದರ ಮುಂದುವರಿದ ಭಾಗವಾಗಿ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳು ಅಂತಕ್ಕಂಥ ಒಂದು ಅಂಶದ ಬಗ್ಗೆ ಇವತ್ತಿನ ದಿನ ಚರ್ಚೆ ಮಾಡೋಣ. ಇಲ್ಲಿ ಗ್ರಾಮೀಣ ಅಭಿವೃದ್ಧಿ ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮೀಣ ಅಭಿವೃದ್ಧಿಯು ಗ್ರಾಮೀಣ ಬಡವರ ಆರ್ಥಿಕ ಮತ್ತು ಸಾಮಾಜಿಕ ಒಳಿತಿನ ಸಾಧನೆಯನ್ನು ಸೂಚಿಸ್ತದೆ. ಗ್ರಾಮೀಣ ಅಭಿವೃದ್ಧಿಯು ಗ್ರಾಮಗಳ ಸಮಗ್ರ ಅಭಿವೃದ್ಧಿಯನ್ನು ಒಳಗೊಂಡಿರುವುದು. ಗ್ರಾಮೀಣ ಜನತೆಯ ಜೀವನ ಮಟ್ಟದ ಸುಧಾರಣೆ ಗ್ರಾಮೀಣ ಅಭಿವೃದ್ಧಿಯ ಮೂಲ ಉದ್ದೇಶವಾಗಿದೆ. ಈ ಗ್ರಾಮೀಣ ಅಭಿವೃದ್ಧಿ ಅರ್ಥ ಎಷ್ಟು ಹೇಳ್ಬೋದು? ಏನು, ಗ್ರಾಮೀಣ ಅಭಿವೃದ್ಧಿ ಬಡವರ ಆರ್ಥಿಕ ಮತ್ತು ಸಾಮಾಜಿಕ ಒಳಿತಿನ ಸಾಧನೆಯನ್ನು ಸೂಚಿಸಲಿಕ್ಕೆ ಪ್ರಯತ್ನ ಮಾಡ್ತದೆ. ಆಮೇಲೆ ಗ್ರಾಮೀಣ ಅಭಿವೃದ್ಧಿಯು ಗ್ರಾಮಗಳ ಸಮಗ್ರ ಅಭಿವೃದ್ಧಿ ಮಾಡೋದು, ಗ್ರಾಮೀಣ ಜನತೆಯ ಜೀವನ ಮಟ್ಟವನ್ನು ಸುಧಾರಣೆ ಮಾಡಿ ಅವರ ಬಡತನದಿಂದ ಒಂದು ಸ್ವಲ್ಪ ಅವರ ಆರ್ಥಿಕ ಸ್ಥಿತಿಯನ್ನು ಉತ್ತಮಗೊಳಿಸುವುದು, ಆಮೇಲೆ ಗ್ರಾಮೀಣ ಪ್ರದೇಶ ಅಭಿವೃದ್ಧಿ ಆಗುವಂತೆ ನೋಡ್ಕೊಳ್ಳೋದು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇಲ್ಲಿ ಕತಾರ್ ಸಿಂಗ್ ಅಂತಕ್ಕಂಥ ಸಮಾಜಶಾಸ್ತ್ರಜ್ಞರು ಒಂದು ಡೆಫಿನೇಷನನ್ನು ಕೊಡ್ತಾರೆ. ಅವ್ರೇನು ಹೇಳ್ತಾರೆ ಅಂದರೆ, ಗ್ರಾಮೀಣ ಅಭಿವೃದ್ಧಿಯು ಗ್ರಾಮೀಣ ಜನರ, ಅದರಲ್ಲೂ ವಿಶೇಷವಾಗಿ ಬಡವರ ಜೀವನ ಮಟ್ಟದಲ್ಲಿ ಸುಧಾರಣೆ ತರುವಂಥ ಪ್ರಕ್ರಿಯೆಯಾಗಿದೆ. ಅಂದರೆ ಬಡ ಜನರ, ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಬಡ ಜನರ ಜೀವನ ಮಟ್ಟದಲ್ಲಿ ಸ್ವಲ್ಪ ಸುಧಾರಣೆಯನ್ನು ತರಲಿಕ್ಕೆ ಮಾಡಿದಂಥ ಒಂದು ಯೋಜನೆಗಳು, ಕಾರ್ಯಕ್ರಮಗಳು ನಾವು ಗ್ರಾಮೀಣ ಅಭಿವೃದ್ಧಿ ಅಂತೇಳಿ ಕರಿಬಹುದು ಅಂತ ಹೇಳ್ತಾರೆ. ಆಮೇಲೆ ವಿಶ್ವ ಬ್ಯಾಂಕ್ ಗ್ರಾಮೀಣ ಅಭಿವೃದ್ಧಿನ ಈ ರೀತಿ ಡೆಫಿನೇಷನ್ ಕೊಡ್ತದೆ: ನಿರ್ದಿಷ್ಟ ಸಮೂಹದ ಜನರ, ಗ್ರಾಮೀಣ ಜನರ ಆರ್ಥಿಕ ಮತ್ತು ಸಾಮಾಜಿಕ ಜೀವನವನ್ನು ಸುಧಾರಿಸಲು ರೂಪಿಸಲಾದ ಕಾರ್ಯತಂತ್ರ. ಅಂದರೆ ಗ್ರಾಮದ ಜನರು, ಗ್ರಾಮೀಣ ಜನರು, ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಜನರ ಒಂದು ಆರ್ಥಿಕ ಮತ್ತು ಸಾಮಾಜಿಕ ಜೀವನವನ್ನು ಸುಧಾರಿಸಲಿಕ್ಕೆ ರೂಪಿಸಿದಂಥ ಕಾರ್ಯತಂತ್ರ ಏನಿದೆ, ರೂಪಿಸಿದಂಥ ಒಂದು ಯೋಜನೆಗಳೇನಿವೆ, ಅವುಗಳನ್ನು ನಾವು ಗ್ರಾಮೀಣ ಅಭಿವೃದ್ಧಿ ಅಂತೇಳಿ ಹೇಳ್ತಾರಂತೇಳಿ ಅವರು ವ್ಯಾಖ್ಯಾನಿಸ್ತಾರೆ. ಇದು ಗ್ರಾಮೀಣ ಅಭಿವೃದ್ಧಿಯ ಹೆಚ್ಚಿನ ವಿವರವನ್ನು ತಿಳ್ಕೊಬೇಕಾದ್ರೆ ಅದರ ಒಂದು ಪ್ರಕಾರಗಳನ್ನು ನಾವು ನೋಡ್ಬೋದು. ಇಲ್ಲಿ ಗ್ರಾಮೀಣ ಅಭಿವೃದ್ಧಿ ಮುಖ್ಯವಾಗಿ ಕೆಲವೊಂದಿಷ್ಟು ಪ್ರಕಾರಗಳನ್ನು ಒಳಗೊಂಡಿದೆ. ಅದರಲ್ಲಿ ಉತ್ಪಾದನಾ ಆಧಾರಿತ ಚಟುವಟಿಕೆಗಳನ್ನು ಗ್ರಾಮೀಣ ಅಭಿವೃದ್ಧಿ ಹೊಂದಿದೆ. ನಂತರ ಎರಡನೇದು ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಉತ್ಪಾದನೇತರ ಚಟುವಟಿಕೆಗಳನ್ನು ನಾವು ನೋಡಬಹುದು. ಈ ಎರಡು ಪ್ರಕಾರಗಳಲ್ಲಿ ನಾವು ಸ್ವಲ್ಪ ಚರ್ಚೆ ಮಾಡೋಣ. ಗ್ರಾಮೀಣ ಅಭಿವೃದ್ಧಿಯ ಎರಡು ಪ್ರಕಾರಗಳಲ್ಲಿ ಉತ್ಪಾದನಾ ಆಧಾರಿತ ಚಟುವಟಿಕೆ ಹಾಕ್ಕೊಂಡು ಗ್ರಾಮಗಳನ್ನ ಅಭಿವೃದ್ಧಿಪಡಿಸ್ಬೋದು. ಯಾವ ರೀತಿ? ಉತ್ಪಾದನೆ ಮತ್ತು ಸೇವೆಗಳನ್ನು ಗುರಿಯಾಗಿಸಿ, ಉದಾಹರಣೆಗೆ ರಸಗೊಬ್ಬರಗಳಿಗೆ ಸಬ್ಸಿಡಿ ನೀಡುವುದು, ಜನರಿಗೆ ನೀರಿನ ಸೌಲಭ್ಯವನ್ನು ಒದಗಿಸುವುದು, ಗ್ರಾಮೀಣ ಜನರಿಗೆ ಸಾಲವನ್ನು ನೀಡುವುದು, ಗ್ರಾಮೀಣ ಉದ್ಯಮಿಗಳನ್ನು ಗುರುತಿಸುವುದು ಇತ್ಯಾದಿ. ಇಂಥ ಚಟುವಟಿಕೆಗಳನ್ನು ಹಾಕಿಕೊಂಡು ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ರೂಪಿಸುವುದು. ಈ ಚಟುವಟಿಕೆಗಳು ಇಡೀ ಸಮುದಾಯವನ್ನು ಪ್ರಭಾವಿಸಬಹುದು ಅಥವಾ ಸಮುದಾಯದ ನಿರ್ದಿಷ್ಟ ಭಾಗವನ್ನು ಪ್ರಭಾವಿಸಬಹುದು ಅಥವಾ ಸಾಮುದಾಯಿಕ ಅಭಿವೃದ್ಧಿ ಯೋಜನೆಗಳು. ಅದರಲ್ಲಿ ನಾವು ಈ ಥರ ಒಂದು ಕೆಲವೊಂದಿಷ್ಟು ಯೋಜನೆಗಳು ಸರ್ಕಾರ ಹಾಕಿಕೊಂಡರೂ ಕೂಡ ಆ ಗ್ರಾಮೀಣ ಪ್ರದೇಶದ ಜನರ, ಅದರಲ್ಲಿ ವಿಶೇಷ ನಿರ್ದಿಷ್ಟ ಸಮೂಹದ ಜನರು ಆರ್ಥಿಕ ಮತ್ತು ಸಾಮಾಜಿಕ ಜೀವನ ಮಟ್ಟವನ್ನು ಸುಧಾರಿಸಿಕೊಳ್ಳಲಿಕ್ಕೆ ಅನುಕೂಲವಾಗುವುದು. ಇದರೊಂದಿಗೆ ಸಾಮುದಾಯಿಕ ಅಭಿವೃದ್ಧಿ ಯೋಜನೆಗಳಾಗಿರ್ತಕ್ಕಂಥ ಭೂ ಸುಧಾರಣಾ ಕ್ರಮಗಳು, ಪಂಚಾಯತ್ ರಾಜ್, ಬಡತನ ನಿರ್ಮೂಲನಾ ಕಾರ್ಯಕ್ರಮಗಳು, ಇಂತಹ ಚಟುವಟಿಕೆಗಳಿಗೂ ಕೂಡ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಉತ್ಪಾದನಾ ಆಧಾರಿತ ಚಟುವಟಿಕೆಗಳಂತೆ ನಾವು ಉದಾಹರಣೆ ಕೊಡ್ಬೋದು. ಇದರ ಮುಖಾಂತರ ಕೂಡ ಗ್ರಾಮೀಣ ಜನರ ಸ್ಥಿತಿಗತಿಗಳಲ್ಲಿ ಸುಧಾರಣೆ ತರಬಹುದು. ನಂತರ ಉತ್ಪಾದನೇತರ ಚಟುವಟಿಕೆ. ಈ ಚಟುವಟಿಕೆಗಳು ಜೀವನ ಮಟ್ಟವನ್ನು ಗುರಿಯಾಗಿಸಿವೆ. ಒಂದು ಉತ್ಪಾದನಾ ಆಧಾರಿತ ಚಟುವಟಿಕೆಗಳು ಉತ್ಪಾದನೆ ಮತ್ತು ಸೇವೆಗಳನ್ನು ಗುರಿಯಾಗಿಸಿದರೆ, ಉತ್ಪಾದನೇತರ ಚಟುವಟಿಕೆಗಳು ಜನರ ಜೀವನ ಮಟ್ಟವನ್ನು ಗುರಿಯಾಗಿಸಿಕೊಂಡಿವೆ. ಉದಾಹರಣೆ, ಬುಡಕಟ್ಟು ಅಭಿವೃದ್ಧಿ ಯೋಜನೆ 1959, ಮರುಭೂಮಿ ಅಭಿವೃದ್ಧಿ ಯೋಜನೆ 1977, ಕೂಲಿಗಾಗಿ ಕಾಳು ಯೋಜನೆ 1977, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಯೋಜನೆ 1980, ಈ ಎಲ್ಲ ಮುಂತಾದವು ಈ ಚಟುವಟಿಕೆ ಕೇವಲ ಉದಾಹರಣೆಗಳು. ಕೆಲವು ಯೋಜನೆಗಳು ಆಸ್ತಿ ಹೆಚ್ಚಳದ ಮೂಲಕ ಜನರಲ್ಲಿ ಆರ್ಥಿಕ ಸುಧಾರಣೆ ತರಲು ಪ್ರಯತ್ನಿಸಿದವು. ಇನ್ನೂ ಕೆಲವು ಯೋಜನೆಗಳು ಜನರ ಸಮಾಜ ಕಲ್ಯಾಣಕ್ಕಾಗಿ ಆದ್ಯತೆ ನೀಡಿದವು. ಇನ್ನು ಕೆಲವೊಂದಿಷ್ಟು ಯೋಜನೆಗಳು ಬಡತನ ನಿರ್ಮೂಲನೆ, ಸ್ವ ಉದ್ಯೋಗ, 20 ಅಂಶಗಳ ಕಾರ್ಯಕ್ರಮ ಮುಂತಾದವು ಕೂಡ ಈ ಉತ್ಪಾದನೇತರ ಚಟುವಟಿಕೆಗಳಿಗೆ ಉದಾಹರಣೆ ಅಂತ ಹೇಳ್ಬೋದು. ಆಮೇಲೆ ಸಮುದಾಯದ ಭಾಗವಹಿಸುವಿಕೆ, ಸಾಮಾಜಿಕ ಅನಿಷ್ಟಗಳ ನಿವಾರಣೆ, ಜೀವನ ಮಟ್ಟದ ಸುಧಾರಣೆ ಎಲ್ಲ ಕಾರ್ಯಕ್ರಮಗಳ ಉದ್ದೇಶಗಳಾಗಿವೆ. ಅದರಲ್ಲಿ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಸಮುದಾಯದ ಹೆಚ್ಚಿನ ಜನ ಭಾಗವಹಿಸಬೇಕು, ಸಮುದಾಯದ ಅಭಿವೃದ್ಧಿ ಆಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಆಚರಣೆಗಳನ್ನು ತೆಗೆದುಹಾಕಲಿಕ್ಕೆ ಪ್ರಯತ್ನಪಟ್ಟರು. ಆಮೇಲೆ ಸಮಾಜದ ಜನರ ಬಡತನದಲ್ಲಿ, ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಜನರ ಜೀವನ ಮಟ್ಟ ಸುಧಾರಣೆ ಮೂಲ ಉದ್ದೇಶವಾಗಿರ್ತಕ್ಕಂಥದ್ದು ಈ ಕಾರ್ಯಕ್ರಮಗಳಾಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಕೆಲವೊಂದಿಷ್ಟು ಯೋಜನೆಗಳನ್ನ ಕೂಡ ಇಲ್ಲಿ ಹೆಸರಿಸ್ಬೋದು. ಉದಾಹರಣೆಗೆ ಭೂ ಸುಧಾರಣೆ, ಹಸಿರು ಕ್ರಾಂತಿ, ಪಂಚಾಯತ್ ರಾಜ್, ಈ ಎಲ್ಲ ಸಮುದಾಯಗಳು ಮುಖ್ಯವಾಗಿರ್ತಕ್ಕಂಥ.
ಸಮುದಾಯದ ಅಭಿವೃದ್ಧಿ ಕಾರ್ಯಕ್ರಮ ಮುಖ್ಯ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಜೊತೆಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗಳನ್ನ ನಾವಿಲ್ಲಿ ವಿಶ್ಲೇಷಿಸ್ಬೋದು. ಈಗ ಅದರಲ್ಲಿ ಮೊದಲು ಭೂ ಸುಧಾರಣೆ ನೋಡೋಣ, ಲ್ಯಾಂಡ್ ರಿಫಾರ್ಮ್ಸ್. ಈ ಭೂ ಸುಧಾರಣೆ ಅಂದರೆ ಕೃಷಿಯ ಉತ್ಪಾದನೆ ಪ್ರಮುಖವಾಗಿ ತಂತ್ರಜ್ಞಾನ ಮತ್ತು ಸಾಂಸ್ಥಿಕ ಅಂಶಗಳನ್ನು ಅವಲಂಬಿಸಿದೆ. ಉಳುವ ಒಡೆಯ ಭೂಮಿಯ ಒಡೆಯ ಅಥವಾ ಭೂರಹಿತ ಭೂಮಿ ಎಂಬ ಘೋಷಣೆ, ಭೂರಹಿತರಿಗೆ ಭೂಮಿ ಎಂಬ ಘೋಷಣೆ ಭೂ ಸುಧಾರಣೆ ತತ್ವವಾಗಿತ್ತು. ಭೂ ಸುಧಾರಣೆ ಅಂದರೆ ಕೃಷಿ ಉತ್ಪಾದನೆ ಪ್ರಮುಖವಾಗಿ ತಂತ್ರಜ್ಞಾನ ಮತ್ತು ಸಾಂಸ್ಥಿಕ ಅಂಶಗಳನ್ನು ಅವಲಂಬಿಸಿಕೊಂಡು ಉಳುವವನೇ ಭೂಮಿಯ ಒಡೆಯ ಅಂತ ತಿಳಿಯುವುದು ಅಥವಾ ಭೂರಹಿತ landless labour, land to the tiller or land to the landless ಎಂಬ ಘೋಷಣೆಯು ಭೂ ಸುಧಾರಣೆ ತತ್ವವಾಗಿತ್ತು. ಇಲ್ಲಿ ತಾಂತ್ರಿಕ ಅಂಶಗಳಲ್ಲಿ ಕೃಷಿ ಉತ್ಪಾದನೆ ಮಾಡೋದು ಮತ್ತು ವಿಧಾನಕ್ಕೆ ಬೇಕಾದ ಸಾಮಗ್ರಿ ಬಳಕೆಯನ್ನು ಒಳಗೊಂಡಿತ್ತು. ಕೃಷಿ ಉತ್ಪಾದನೆ ಮತ್ತು ಅದಕ್ಕೆ ವಿಧಾನಕ್ಕೆ ಬೇಕಾಗಿರ್ತಕ್ಕಂಥ ಬಳಕೆಯನ್ನು ಅದು ಒಳಗೊಂಡಿತ್ತು. ಅವುಗಳಲ್ಲಿ ಸುಧಾರಿತ ಬೀಜಗಳಿರ್ಬೋದು, ಗೊಬ್ಬರ ಇರ್ಬೋದು, ಆಧುನಿಕ ನೇಗಿಲು ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಬೆಳೆ ಸಂರಕ್ಷಣೆ, ನೀರಾವರಿ ಮುಂತಾದವುಗಳಿಂದ ಅಧಿಕ ಉತ್ಪಾದನೆಗೆ ಇದು ಸಹಾಯಕವಾಯಿತು. ಭೂ ಸುಧಾರಣೆಯಲ್ಲಿ ತಾಂತ್ರಿಕ ಅಂಶಗಳನ್ನ ಹೊಸ ಹೊಸ ಕೆಲವೊಂದಿಷ್ಟು ವೈಜ್ಞಾನಿಕ ಉಪಕರಣಗಳಲ್ಲಿ ಬಳಕೆ ಮಾಡೋದ್ರಿಂದ, ಸಾಂಸ್ಥಿಕ ಸುಧಾರಣೆ ಭೂಮಿಯಲ್ಲಿ ತಂದಿದ್ದರಿಂದ ಬೇಸಾಯದಲ್ಲಿ ದುಡಿಯುವ ಜನರು ಪರವಾಗಿ ಭೂಮಿಯ ಪುನರ್ವಿತರಣೆ ಮೂಲಕ ಇದರಿಂದ ಗ್ರಾಮೀಣ ಜೀವನದಲ್ಲಿ ಸಕ್ರಿಯ ಭಾಗವಹಿಸಲು ಉತ್ತೇಜನ ನೀಡುವಂಥ ಉದ್ದೇಶವಾಯಿತು. ಆಮೇಲೆ ಭೂ ಒಡುವಳಿ ಗಾತ್ರದಲ್ಲಿ ಸುಧಾರಣೆ ತರಲಾಯಿತು, ಗೇಣಿದಾರರ ಸಂರಕ್ಷಣೆ ಮಾಡಲಾಯಿತು, ಕಂದಾಯ ನಿಯಮಗಳನ್ನು ಅಲ್ಲಿ ನಾವು ಮುಖ್ಯವಾಗಿ ರೂಪಿಸಿದ್ದನ್ನು ನಾವು ನೋಡ್ತೀವಿ. ಇತ್ಯಾದಿ ಭೂ ಸುಧಾರಣೆ ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ಭೂ ಒಡೆತನದ ಹಕ್ಕು ಪುನರ್ವಿತರಣೆಯನ್ನು ಮಾಡುವಂಥ ಗುರಿಯನ್ನು ಹೊಂದಿತು. ಆಮೇಲೆ ಅತ್ಯಂತ ಸಮರ್ಪಕವಾಗಿ ಭೂಮಿಯನ್ನು ಬಳಕೆ ಮಾಡುವಂಥ ಉದ್ದೇಶವನ್ನು ಹೊಂದಿರತಕ್ಕಂಥ ಇದು ಉಳುವವನಿಗೆ ಭೂಮಿಯ ಒಡೆತನವನ್ನು ಕೊಟ್ಟರು. ಹೀಗಾಗಿ ಭೂ ಸುಧಾರಣೆ ವಿವಿಧ ಗುರಿ ಮತ್ತು ಉದ್ದೇಶಗಳನ್ನು ಕೂಡ ಹೊಂದಿತ್ತು. ಅದರಲ್ಲಿ ಮುಖ್ಯವಾಗಿ ನಾವು ನೋಡೋದು ಮಧ್ಯವರ್ತಿಗಳ ನಿಷೇಧ. ಅಂದರೆ ಭೂಮಿಯನ್ನು ಒಬ್ಬೇ ಒಬ್ಬನಿಗೆ ನೀಡಿ ಆ ಭೂಮಿಯ ಒಡೆತನವನ್ನು ಒಬ್ಬನಿಗೆ ಕೊಟ್ಟು ಅದರಲ್ಲಿ ಕೆಲವೊಂದಿಷ್ಟು ರೈತರನ್ನು ಗುಲಾಮರನ್ನಾಗಿ ನಡೆಸಿಕೊಂಡು ಆ ಭೂಮಿಯಿಂದ ಬಂದಿರತಕ್ಕಂಥ ಒಂದು ಕಂದಾಯವನ್ನು ಸರ್ಕಾರಕ್ಕೆ ಒಪ್ಪಿಸುವಂಥ ದಲ್ಲಾಳಿಗಳ ಹಾವಳಿಯನ್ನು ಇದರಿಂದ ತಡೆಯಲಾಯಿತು. ಆಮೇಲೆ ಗೇಣಿದಾರರ ಸುಧಾರಣೆ ಮತ್ತು ಭೂ ಒಡೆತನದ ಹಕ್ಕು ನೀಡುವುದು. ಗೇಣಿದಾರರ ಸುಧಾರಣೆ ಮಾಡಿದಂದರೆ ಕಂದಾಯ ಪದ್ಧತಿಯಲ್ಲಿ ಸುಧಾರಣೆ ತರಲಾಯಿತು, ಭೂಮಿಯ ಒಡೆತನ ಹಕ್ಕನ್ನು ಉಳುವವನಿಗೆ ನೀಡಲಾಯಿತು. ಇದು ಕೂಡ ಒಂದು ಉದ್ದೇಶ ಆಗಿತ್ತು. ಜೊತೆ.